ಎಲ್ಲರಿಗೂ ನಮಸ್ಕಾರ. ಫಂಕ್ಷನ್ಗಳಲ್ಲಿ ಅತಿಥಿಗಳನ್ನು ಉಪಚರಿಸುವವರಿಗೆ ಕಿವಿಮಾತು ಎಂಬಂತಹ ನಿಟ್ಟಿನಲ್ಲಿ ನಾನು ಈ ವಿಡಿಯೋ ಮಾಡಿರುವಂಥದ್ದು. ಮದುವೆ, ಪೂಜೆ ಮೊದಲಾದ ಕಾರ್ಯಕ್ರಮಗಳಲ್ಲಿ ಕಾಫಿ ತಿಂಡಿ ಮಾಡುವವರಿಗಾಗಿರ್ಬೋದು, ಊಟ ಮಾಡುವವರಿಗಾಗಿರ್ಬೋದು, ಬಡಿಸುವವರು ಯಥೇಚ್ಛವಾಗಿ ಒತ್ತಾಯಪೂರ್ವಕವಾಗಿ ಬಳಸ್ತಾರೆ. ಹೀಗೆ ಬಳಸುವುದರಿಂದ ಈ ಊಟ ಮಾಡುವವರಿಗಾಗಿರ್ಬೋದು ಅಥವಾ ತಿಂಡಿ ತಿನ್ನುವವರಿಗಾಗಿರ್ಬೋದು ಒಂದು ರೀತಿಯ ಉಭಯ ಸಂಕಟ ಆಗ್ತದೆ. ಇವರು ಬಳಸಿದ್ರಲ್ವಾ ಅನ್ನುವಂತಹ ಕಾರಣಕ್ಕೋಸ್ಕರ ತಿಂತಾರೆ. ಒತ್ತಾಯ ಮಾಡೋದು ತಪ್ಪಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಅತಿಥಿಯನ್ನು ಉಪಚರಿಸುವುದು, ಒತ್ತಾಯ ಮಾಡುವುದು ಅಂದರೆ ನಮ್ಮ ಹಿಂದಿನಿಂದಲೇ ಬಂದುಕೊಂಡು ಬಂದಂತಹ ಒಂದು ಸಂಪ್ರದಾಯ. ಅದು ಸರಿ, ಅದರಲ್ಲಿ ತಪ್ಪೇನು ಹೇಳುವುದಿಲ್ಲ. ಆದರೆ ನಾನು ಹೇಳುವಂಥದ್ದು, ನೀವು ಒತ್ತಾಯ ಮಾಡುವುದು ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲಿಕ್ಕೆ ಆದರೆ ದಯವಿಟ್ಟು ನೀವು ಪ್ರೀತಿಯನ್ನು ಪದಗಳ ರೂಪದಲ್ಲಿ ವ್ಯಕ್ತಪಡಿಸಿ ವಿನಃ ಒತ್ತಾಯ ಮಾಡಿ ಆ ಒಂದು ಒತ್ತಾಯದಲ್ಲಿ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವುದು ಎಷ್ಟರ ಮಟ್ಟಿಗೆ ಇವತ್ತಿನ ಸನ್ನಿವೇಶದಲ್ಲಿ ಸರಿ ಅನ್ನುವಂಥದ್ದು ನೀವು ನಿಮ್ಮಲ್ಲೇ ನೀವು ಕೇಳಬೇಕಾದಂತಹ ಪ್ರಶ್ನೆ. ಯಾಕೆ ಅಂತ ಹೇಳ್ತಾ ಇದ್ದೇನೆ ಅಂದರೆ, ಮೊದಲಿನ ಕಾಲದಲ್ಲಿ function ಎಲ್ಲ ಮುಗಿಸಿ ನಡೆದುಕೊಂಡೇ ಹೋಗುವವರು ಜಾಸ್ತಿ, ಅಥವಾ ಬಸ್ಸಲ್ಲಿ ಹೋಗ್ತಿದ್ರು ಕೂಡ ಬಸ್ ಇಳಿದು ಮನೆ ಕಡೆಗೆ 2 ಕಿಲೋಮೀಟರ್ 3 ಕಿಲೋಮೀಟರ್ ಎಲ್ಲ ನಡೆದುಕೊಂಡು ಹೋಗುವಾಗ ಅವರಿಗೆ ತಿಂದ food ಡೈಜೆಷನ್ ಆಗುತ್ತೆ. ಬಟ್ ಇವತ್ತಿನ ನಮ್ಮ ಜೀವನ ಆ ರೀತಿ ಇಲ್ಲ. ಇವತ್ತಿನ ನಮ್ಮ ಜೀವನ ಶೈಲಿ ಅನ್ನುವಂಥದ್ದು ಶರೀರಕ್ಕೆ ಹಾರ್ಡ್ ವರ್ಕ್ ಇರ್ಬೋದು, ವ್ಯಾಯಾಮ ಇರ್ಬೋದು, ಯಾವುದೂ ಕೂಡ ಇಲ್ಲ. ಹಾಗಿರುವಾಗ ಅವರಿಗೆ ಕೇವಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತಿಂದರೆ ಅವರಿಗೆ ಅವರ ಶರೀರಕ್ಕೆ ಅದು ಸಾಕಾಗತ್ತೆ, ಆ ಎನರ್ಜಿ. ಆ ನಿಟ್ಟಿನಲ್ಲಿ ನಾವು ಒತ್ತಾಯ ಮಾಡಿ ಬಳಸುವುದರಿಂದ ಅವರ ಆರೋಗ್ಯ ಹದಗೆಡ್ಲಿಕ್ಕೆ ನಾವು ಪರೋಕ್ಷವಾಗಿ ಕಾರಣವಾಗ್ತೇವೆ ಅನ್ನುವಂಥದ್ದು ನೀವು ತಿಳ್ಕೊಳ್ಬೇಕು. ಒತ್ತಾಯ ಮಾಡುವವರು ಒತ್ತಾಯ ಮಾಡಿ, ಒತ್ತಾಯ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಒತ್ತಾಯ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಒತ್ತಾಯ ಮಾಡಿ. ಆದರೆ ನೀವು ಒತ್ತಾಯ ಮಾಡುವಾಗ ಬಳಸುವುದಕ್ಕಿಂತ ಮುಂಚೆ ಆ ತಿನ್ನುವ ವ್ಯಕ್ತಿಗೆ ಕನ್ವಿನ್ಸ್ ಆಗಬೇಕು. ಆಯ್ತಾ ಮಾರಾಯ, ನೀನು ಹೇಳಿದ್ಯಲ್ಲ ಒಂದು ಹೋಳಿಗೆ ಬಳಸು ಅಂತ ಹೇಳಿದ್ರೆ ಬಳಸಿ ಸಂತೋಷಪೂರ್ವಕವಾಗಿ, ಅದರಲ್ಲಿ ತಪ್ಪಿಲ್ಲ. ಬಟ್ ಈ ಕೈಯನ್ನು ಎಳೆದು ಬಳಸ್ತಾರಲ್ವ ಕೆಲವು ಮಂದಿ, ಅಥವಾ ಅಲ್ಲಿ ನೋಡು ಅಂತ ಹೇಳಿ ಬಳಸ್ತಾರೆ. ಆ ರೀತಿಯೆಲ್ಲ ಒಂದು ರೀತಿ ಬಳಸುವಾಗ ಅವರಿಗೂ ಕೂಡ ಒಂದು ರೀತಿ ಹಿಂಸೆ ಆಗುತ್ತೆ. ಅದು ಅವರಿಗೆ ಕೋಪ ಬರ್ಬೋದು ನಿಮ್ಮ ಮೇಲೆ, ಬಟ್ ಅದನ್ನು ವ್ಯಕ್ತಪಡಿಸ್ಲಿಕ್ಕೆ ಆಗುದಿಲ್ಲ. function ಗೆ ಬಂದದ್ದಲ್ಲ, ನಾನು ಯಾಕೆ ಇಲ್ಲಿ ಗಲಾಟೆ ಮಾಡುವನಾಗ್ತೇನೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಬಾಯಿ ಮುಚ್ಚಿ ಕುಳಿತುಕೊಳ್ಳೋದಾಗಿರ್ಬೋದು. ಕೆಲವೊಮ್ಮೆ ಅವರು ಒಲ್ಲದ ಮನಸ್ಸಲ್ಲಿ ತಿನ್ನೋದಾಗಿರ್ಬೋದು, ಕೆಲವೊಮ್ಮೆ ಅದು ಇನ್ನು ಹೇಗಿದ್ರು ನನಗೆ ಬೇಡ ಅನ್ನುವಂಥ ರೀತಿಯಲ್ಲಿ ಅದು ಎಲೆ ಬದಿಯಲ್ಲಿ ಅವರು ಸೈಡಲ್ಲಿ ಇಡ್ಬೋದು. ಇದರಿಂದ ನಾವು ಅನ್ಕೊಳ್ಬೇಕು, ನಾವು ತಿನ್ನುವ ಆಹಾರವನ್ನು ನಾವು ಅನ್ನಪೂರ್ಣೇಶ್ವರಿ ಅನ್ನುವಂತಹ ರೀತಿಯಲ್ಲಿ ನಾವು ನೋಡುವಂತಹ ಸಂಸ್ಕೃತಿ ನಮ್ಮದು. ಹಾಗೆ ಮಾಡುವಾಗ ಈ ರೀತಿ ಆಹಾರವನ್ನು ವೇಸ್ಟ್ ಮಾಡುವಾಗ ನೀವು ಒಂದು ಅಂಶ ತಿಳ್ಕೊಳ್ಬೇಕು. ಈ ಪ್ರಪಂಚದಲ್ಲಿ ಎಷ್ಟೋ ಮಂದಿ ಒಂದು ಹೊತ್ತು ತಿನ್ನಲಿಕ್ಕೆ ಗತಿ ಇಲ್ಲದೆ ಏನು ಜೀವನ ದೂಡುವವರು ಇವತ್ತಿಗೂ ಕೂಡ ಇದ್ದಾರೆ. ನಾವು ನಮ್ಮ ಸುತ್ತಮುತ್ತಲಿನ ಇಲ್ಲಿಯ ಬದಲಾವಣೆ ಮಾತ್ರ ಆಲೋಚನೆ ಮಾಡಿ ಈಗ ಸಮಾಜ ಬದಲಾಗಿದೆ ಅಂತ ನೀವು ಗ್ರಹಿಸ್ಕೊಳ್ಬೇಡಿ. ಪ್ರಪಂಚದಲ್ಲಿ ಇನ್ನೂ ಹಲವು ಕಡೆ ಆ ರೀತಿಯ ವ್ಯಕ್ತಿಗಳು ಇನ್ನೂ ಕೂಡ ನಮ್ಮ ಜೀವನವನ್ನು ದೂಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ನೀವು function ನನಗೆ function ನಡೆಸುವವರಲ್ಲೂ ಕೂಡ ಹೇಳುವಂಥದ್ದು ಒಂದು ಕಿವಿ ಮಾತು. function ಎಲ್ಲಾದರೂ ಜನ ಕಡಿಮೆ ಆಗಿಯೋ ಅಥವಾ ಮಾಡಿದ್ದು ಜಾಸ್ತಿ ಆಗಿಯೋ ಉಳಿದ್ರೆ ಆ ಆಹಾರವನ್ನು ನೀವು ಪಕ್ಕದ ಅನಾಥಾಶ್ರಮಕ್ಕೋ ಅಥವಾ ಇನ್ನಿತರ ಅಲ್ಲಿಯ ಪರಿಸರದ ನಿರ್ಗತಿಕರಿಗೋ ಅವರಿಗೆ ಇದು ಸಪ್ಲೈ ಮಾಡಬೇಕು ಅಂತ ನನ್ನೊಂದು ಕೋರಿಕೆ. ಆಹಾರಕ್ಕೆ ಅಷ್ಟೊಂದು ನಾವು ಗೌರವ ಕೊಡಬೇಕು, ನಾವು ಸಾಕು ಅಂತ ಹೇಳೋರಿಗೂ ಕೂಡ ಗೌರವ ಕೊಡಬೇಕು ಅಂತ ನನ್ನ ಈ ವಿಡಿಯೋದ ತಿರುಳು. ಊಟ ಮಾಡುವಾಗ ಇರ್ಬೋದು, ತಿಂಡಿ ತಿನ್ನುವಾಗ ಆಗಿರ್ಬೋದು, ನೀವು ಒತ್ತಾಯ ಮಾಡುವಾಗಲೂ ಕೂಡ ಸಾಕು ಅಂತ ಹೇಳುವವರ ಆ ಒಂದು ಅಭಿಪ್ರಾಯಕ್ಕೆ ನೀವು ಮನ್ನಣೆ ಕೊಡಬೇಕು, ಅವರ ಏನು ಮಾತುಗಳಿಗೆ ಗೌರವ ಕೊಡಬೇಕು. ಆಹಾರವನ್ನು ವೇಸ್ಟ್ ಮಾಡುವುದನ್ನು ತಪ್ಪಿಸಿ ದಯವಿಟ್ಟು ಅಂತ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಉದ್ದೇಶಿಸಿದ್ದೆ. ಅದಕ್ಕೋಸ್ಕರ ನನಗೆ ಈ ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ, ನಾನು ಕೂಡ ಮುಂಚೆ ತುಂಬ ಒತ್ತಾಯ ಮಾಡಿ ಬಳಸುವವನೇ. ನಾನೇನು ನನ್ನ ತಪ್ಪುಗಳನ್ನು ಮರೆಮಾಚಿ ನಾನೇನು ನಿಮಗೆ ಬೋಧನೆ ಮಾಡಲಿಕ್ಕೆ ಬಂದದ್ದಲ್ಲ. ನಾನೊಂದು ಸಣ್ಣ ಪ್ರಾಯದಲ್ಲೇ ನನ್ನ ಸಂಬಂಧಿಕರಲ್ಲಿ ನನ್ನಲ್ಲಿ ಕಡಲೆಬೇಳೆ ಪಾಯಸ ಅನ್ನೋದು ನನಗೆ ಈಗಲೂ ನೆನಪಿದೆ, ಬಳಸಲಿಕ್ಕೆ ಹೇಳಿದರು. ನಾನು ಬಳಸಿದಾಗ ಅಲ್ಲಿ ಒಬ್ಬರು ಕುಲಪುರೋಹಿತರು, ಅಂದರೆ ಅವರ ಕುಲಪುರೋಹಿತರು ಕೂತಿದ್ರು. ಆಗ ಈ ಮನೆಯ ಏನು function ನಡೆಸುವ ಮನೆಯ ಮಾಲೀಕರು ಹೇಳಿದ್ರು, ಈ ಅವರಿಗೆ 2 ಸೌಟು ಕಡಲೆ ಪಾಯಸ ಬಡಿಸ್ಬೇಕು ಅಂತ ಹೇಳಿದ್ರು. ಅವ್ರು ಬೇಡ ಬೇಡ ಅಂತ ಹೇಳಿ ಅವರು ಮರ್ಯಾದೆ ಮಾಡಿದ್ರು. ಅವರಿಗೆ ಮರ್ಯಾದೆ ಸ್ವಲ್ಪ ಜಾಸ್ತಿ, ಆದ ಕಾರಣ ಮರ್ಯಾದೆ ಮಾಡ್ತಿದ್ರು, ನೀನು ಬಳಸಬೇಕು ಅಂತ ಹೇಳಿದ್ರು. ನಾನು ಅದನ್ನೇ ನಿಜ ಅಂತ ನಂಬಿ ನಾನು ಎಲ್ಲಿಗೆ ಬಳಸ್ತಾ ಬಂದೆ. ಅವರಲ್ಲಿ ಅವರು ಬೇಡ ಅಂತ ಹೇಳಿದ್ರು. ಇವರು ಹೇಳಿದಾಗ ನಾನು 2 ಸೌಟು ಬಳಸಿದೆ ಒತ್ತಾಯ ಮಾಡಿ. ಬಟ್ ಆಮೇಲೆ ಗೊತ್ತಾಯ್ತು ಅವರಿಗೆ ಶುಗರ್ ಅಂತ. ನನಗೆ ತುಂಬ ಬೇಸರ ಆಯಿತು. ಪ್ರಾಯದವರು ಬೇರೆ, ನನಗೆ ಏನು ಹೇಳಬೇಕು ಅಂತ ಅನಿಸ್ತಾ ಇರಲಿಲ್ಲ. ದೂರದಿಂದ ಇವರೆಲ್ಲ ನೋಡಿ ನಗಾಡ್ತಾ ಇದ್ರು. ನೋಡುವಾಗ ನನ್ನನ್ನು ಬಕ್ರ ಮಾಡಲಿಕ್ಕೆ ಇವರು ಚಂದ ನೋಡ್ಲಿಕ್ಕೆ ಬೇಕಾಗಿ ನನ್ನನ್ನು ಕಳಿಸಿದ್ರು. ಆಮೇಲೆ ನಾನು ಅವರಲ್ಲಿ ಊಟ ಆದ್ಮೇಲೆ ಅವರಿಗೂ ಪಾಪ ತುಂಬ ಹಿಂಸೆ ಆಯ್ತು ಅಂತ ಅನಿಸ್ತಾ ಇದೆ. ಮತ್ತೆ ನೆಕ್ಸ್ಟ್ ಏನು ಕಾಯಿ ಹುಳಿ ಎಲ್ಲ ಬರುವಾಗ ಎಲೆಯಲ್ಲಿ ಪಾಯಸ ಮುಗಿಬೇಕಲ್ವಾ, ಒಲ್ಲದ ಮನಸ್ಸಿಂದ ಊಟ ಮಾಡಿದ್ರು. ಆಮೇಲೆ ಊಟ ಮಾಡಿ ಆದ್ಮೇಲೆ ನಾನು ಅವರಲ್ಲಿ ಬಂದು ಕ್ಷಮೆ ಕೇಳಿದೆ, ತಪ್ಪಾಯ್ತು ಗುರುಗಳೇ, ಹೀಗೆ ಹೀಗೆ ಒಬ್ರು ಯಾರು ಅಂತ ಹೇಳಲಿಲ್ಲ, ಸುಮ್ಮನೆ ನಾನು ನೀನು ಅವರಿಗೂ ಕೂಡ ಇದು ಮಾಡೋದು ಬೇಡ ಅಂತ ಒಬ್ರು ಬಳಸ್ಲಿಕ್ಕೆ ಹೇಳಿದ್ರು. ನೀವು ಮರ್ಯಾದೆ ಮಾಡ್ತೀರಿ ಅಂತ ಹೇಳಿದ್ರು, ಅದು ಬಳಸಬೇಕು ಅಂತ ಹೇಳಿದ ಕಾರಣ ಬಳಸಿದ್ದೆ, ಅಲ್ಲದೆ ದಯವಿಟ್ಟು ನಾನು ನಿಮಗೆ ಶುಗರ್ ಇದೆ ಅಂತ ಗೊತ್ತಿರಲಿಲ್ಲ ಅಂತ ಅವ್ರು ಹೇಳಿದ್ರು. ನನ್ನಲ್ಲಿ ನಂಗೆ ಶುಗರ್ ಮಾರ, ನೀನು ಯಾಕೆ ಬಳಸ್ತೀನಿ ಅಂತ ಆಯ್ತು. ಆಮೇಲೆ ಅವರು ಹೇಳಿದ್ರು, ಪರವಾಗಿಲ್ಲ ನೀನು ಸಣ್ಣ ಅಲ್ವಾ, ಏನು ತಿಳಿಯೋದಲ್ವಾ, it's okay, no problem ಅಂತ ಹೇಳಿದ್ರು ಅವರು. ಆಗ ನನಗೊಂದು ಸ್ವಲ್ಪ ಸಮಾಧಾನ ಆಯ್ತು. ಆದರೆ ಆಮೇಲೆ ನಾನು ಅವತ್ತಿಂದ ಡಿಸೈಡ್ ಮಾಡಿದೆ, ಒತ್ತಾಯ ಮಾಡ್ತೇನೆ, ಬಟ್ ಒತ್ತಾಯ ಮಾಡೋದು ನನಗೆ ಹೋಗುದಿಲ್ಲ, ನನ್ನ ಅದು ಬ್ಲಡ್ಡಲ್ಲಿ ಇರುವಂಥದ್ದು ಒತ್ತಾಯ ಮಾಡೋ ನಮ್ಮ ಗುಣ, ಅದು ನಮ್ಮ ಏನು ಸಂಸ್ಕೃತಿಯ ಭಾಗ ಹೌದು. ಆದರೆ ಅವರು ಕನ್ವಿನ್ಸ್ ಅಲ್ಲದೆ ಅವರ ಎಲೆಗೆ ಯಾವುದೇ ಐಟಮ್ ಆದರೂ ನಾನು ಹಾಕಲ್ಲ. ವಿಚಾರಣೆಗೆ ಹೋಗುವಾಗ ಈಗ ಉದಾಹರಣೆಗೆ ಹೋಳಿಗೆ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಎಸ್ಪೆಷಲಿ ಈಗ ಸ್ವೀಟ್, ಖಾರ ಈ ಥರ ಐಟಮ್ಸ್ಗಳು ಹೋಗುವಾಗ ಈ ಪ್ರಾಬ್ಲಮ್ ಎಲ್ಲ ಆಗುವಂಥದ್ದು. ಉಳಿದ ಎಲ್ಲ ಐಟಮ್ಸ್ಗಳನ್ನು ನಾವು ಯಾವುದು ಒತ್ತಾಯ ಮಾಡೋದು ಅಷ್ಟಾಗಿ ನನಗೆ ಗೋಚರ ಆಗಲಿಲ್ಲ. ಎಸ್ಪೆಷಲಿ ಸ್ವೀಟ್ಸ್ ಬಳಸುವಾಗ ಈ ಒತ್ತಾಯ ಮಾಡುವಂತಹ ಒಂದು ಹವ್ಯಾಸ ನಮ್ಮಲ್ಲಿ ಹೆಚ್ಚಾಗಿರುವಂಥದ್ದು. ಅದು ನಾನು ಇನ್ನು ಮುಂದೆ ಕನ್ವಿನ್ಸ್ ಆಗದೆ ಅವರಿಗೆ ಬಳಸುವುದಿಲ್ಲ ಅಂತ ನಾನು ಡಿಸೈಡ್ ಮಾಡಿದ್ದೇನೆ. ಅದು ನೀವು ಕೂಡ ಪಾಲನೆ ಮಾಡಬೇಕು. ಮತ್ತೆ ಈಗಿನ ಕ್ಯಾಟ್ರಿಂಗ್ ಸಂಪ್ರದಾಯದಲ್ಲಿ ಒತ್ತಾಯ ಅನ್ನುವಂಥದ್ದು ಇಲ್ಲ. ಈಗ ಬೆಂಗಳೂರಂಥ ಪಟ್ಟಣಗಳಲ್ಲಿ function ಮಾಡ್ತಿದ್ರೆ ಅಲ್ಲಿ ಒತ್ತಾಯ ಅನ್ನುವಂಥದ್ದು ಇದೆಯಲ್ಲ, ಎಲ್ಲರೂ ಕೂಡ ಹೀಗೆ ತೋರಿಸ್ಕೊಂಡು ಹೋಗುದು, ಅದು ಕೂಡ ಮಾಡಬಾರ್ದು. ಅದು ಅಂದರೆ ಅವರು ಅವರ ಲಾಭದ ಉದ್ದೇಶದಿಂದ ಅವರೊಂದು ಉದ್ಯಮ ರೀತಿಯಲ್ಲಿ ನೋಡುವಂಥದ್ದು ಹೊರತು ಅಲ್ಲಿ ಒಂದು ಭಾವನಾತ್ಮಕ ಸಂಬಂಧ ಇಲ್ಲ.
ಈ ನಾನು ಹೇಳಿದ್ದು ಈ ಹಳ್ಳಿ ಪ್ರದೇಶಗಳಲ್ಲೆಲ್ಲ, ಪೂಜೆಗಳಲ್ಲಿ ಎಸ್ಪೆಷಲಿ. ಈಗ ಹಳ್ಳಿಗಳಲ್ಲೂ ಕೂಡ ಮದುವೆ ಅಂಥದ್ದೆಲ್ಲ ಕ್ಯಾಟ್ರಿಂಗ್ಗೆ ಕೊಡುವಂಥದ್ದು ಅಭ್ಯಾಸ ಆಗಿದೆ. ಆದರೆ ಈ ಪೂಜೆ, ಮನೆಯಲ್ಲಿ ನಡೀತಾ ಇರುವಂಥ ವರ್ಷಾವಧಿ ಪೂಜೆ ಆಗಿರ್ಬೋದು, ಇಂತಹ ಫಂಕ್ಷನ್ಗಳಲ್ಲೆಲ್ಲ ಸಂಬಂಧಿಕರ ನೆಂಟರಿಷ್ಟರೇ ಅಲ್ವಾ ಬಳಸುವಂಥದ್ದು. ಆಗ ಅವರಲ್ಲಿ ಈ ಕಂಡು ಬರುವಂತಹ ಪ್ರತೀತಿ ಏನು, ಒತ್ತಾಯ ಮಾಡಿ ಬಳಸುವಂಥದ್ದು. ಅದರಲ್ಲಿ ನಾನು ಹೇಳಿದ್ದು ಒತ್ತಾಯ ಮಾಡಿ, ಆದರೆ ಅವರು ಕನ್ವಿನ್ಸ್ ಆಗದೆ ದಯವಿಟ್ಟು ಯಾರಿಗೆ ಆದರೂ ಕೂಡ ಬಳಸಬೇಡಿ. ಈಗಿನ ನಮ್ಮ ಜೀವನ ಶೈಲಿಯಲ್ಲಿ ನಾವು ತಿನ್ನುವಂಥದ್ದೇ ಹೆಚ್ಚಾಗ್ತಾ ಇದೆ, ಓವರ್ ಆಗ್ತಾ ಇದೆ. ಅದರಿಂದಾಗಿ ಹಲವಾರು ಏನು ಜೀವನ ಶೈಲಿ ರೋಗಗಳೆಲ್ಲ ಬರ್ತಾ ಇದೆ. ಆದ್ರಿಂದ ಆ ಒಂದು ಉದ್ದೇಶಕ್ಕೋಸ್ಕರ ಆಗಿರ್ಬೋದು ಅವರು ಇಷ್ಟು ಸಾಕು ನನಗೆ ಕ್ವಾಂಟಿಟಿ, ಇನ್ನೂ ಹೆಚ್ಚಿಗೆ ಬೇಡ, ತಿಂದರೆ ತೊಂದರೆ ಆಗ್ತದೆ ಅಂತ. ಮತ್ತೆ ಈ ಹಿಂದಿನ ಹಾಗೆ ಅಲ್ಲಲ್ಲ, ಈಗ function ಆವತ್ತು ಎವ್ರಿ ಸಂಡೇ ಅನ್ನುವಂಥ ರೀತಿಯಲ್ಲೇ ಇರುತ್ತೆ, ತುಂಬ function ಇರುತ್ತೆ. ಹಿಂದೆಲ್ಲ ಆದರೆ ನಾವು ಏನು ಒಂದು function ಕಳೆದು ಮತ್ತೊಂದು ಫಂಕ್ಷನ್ಗೆ ಹಾತೊರೆಯುವಂತಹ ಒಂದು ಕಾಲಘಟ್ಟ ಇತ್ತು. ನನಗಿಂತ ಹಿಂದೆ ಅದಕ್ಕಿಂತಲೂ ಇದ್ದಿರ್ಬೋದು. ಆಗಿರುವಾಗ ಅವತ್ತಿನ ಸಂದರ್ಭ ಬೇರೆ, ಇವತ್ತಿನ ಸಂದರ್ಭ ಬೇರೆ. ಆ ಬದಲಾದ ಸನ್ನಿವೇಶ ಕಾಲಕ್ಕನುಗುಣವಾಗಿ ಬಡಿಸುವವರು ಕೂಡ ಅವರ ಆತಿಥ್ಯ ಮರ್ಯಾದೆಯಲ್ಲಿ ಅದನ್ನು ಪದಗಳಿಂದ ವ್ಯಕ್ತಪಡಿಸಿ, ಒತ್ತಾಯ ಮಾಡಿ ಅವರಿಗೆ ಹಿಂಸೆ ಕೊಡುವ ರೀತಿಯಲ್ಲಿ ಬಡಿಸುವ ಮೂಲಕ ವ್ಯಕ್ತಪಡಿಸಬೇಡಿ ಅಂತ ನನಗೆ ಬಡಿಸುವವರಲ್ಲಿ ಕಳಕಳಿ ಮಾಡ್ತಾ ಇದ್ದೇನೆ ಈ ವಿಡಿಯೋದ ಮೂಲಕ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ. ಇದು ಯಾರ ಮನಸ್ಸನ್ನು ನೋವಾಗ್ಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದಲ್ಲ. ಪ್ರಸ್ತುತ ಕೆಲವು ಫಂಕ್ಷನ್ಗಳಲ್ಲಿ ನಾನು ನೋಡಿದಂತಹ ಒಂದು ಸನ್ನಿವೇಶದಿಂದ ನನಗೆ ಈ ವಿಡಿಯೋ ಮಾಡಬೇಕು, ಎರಡು ಜನರಿಗೆ ಹೇಳಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಇನ್ನೊಂದು ವಿಷಯವಾಗಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ಎಲ್ರಿಗೂ ಮತ್ತೊಮ್ಮೆ ವಂದನೆಗಳು. ಹರೇ ರಾಮ.